ಸರ್, ಈಗ JALWA ಅಂತಂದರೆ ಕರ್ನಾಟಕದಲ್ಲಿ ಒಂದು ಒಳ್ಳೆ ಹೆಸರಿದೆ, ಅದ್ರ ಬಗ್ಗೆ ಹೇಳಿ ಸರ್, ನಿಮ್ಗೆ ಎಷ್ಟು ಖುಷಿ ಇದೆ?
ನಾವು ಅದ್ರ ಬಗ್ಗೆ ಹೇಳಂಗಿಲ್ಲ, ತುಂಬ ಅಂದರೆ ತುಂಬ ಖುಷಿ ಇದೆ. ಇದಕ್ಕೆ ಮುಂಚೆ ಎರಡು ಮೂರು ಕಡೆ ಬೇರೆ ಎತ್ತು ತಂದಿದ್ವಿ, ಒಟ್ಟಿಗೆ ಐದು ಎತ್ತು ತಂದಿದ್ವಿ ಮುಂಚೆ. ಅಷ್ಟು ನಮ್ಮನ್ನು ಯಾರೂ ಇದು ಮಾಡ್ತಾ ಇರಲಿಲ್ಲ, ಗುರುತಿಸ್ತಾ ಇರಲಿಲ್ಲ. ಅದಾದಮೇಲೆ ಜಲ್ವನ್ ತರ್ತೀವಿ, ಫಸ್ಟ್ನೇ ಪಿಚ್ಗೆ ಪಾಯಿಂಟ್ ಗಾಡಿಗೆ ನಮ್ಮ ಎತ್ತಿನ ಜೊತೆನೇ ಹಾಕ್ತೀವಿ. ಬಟ್ ಅದು ಬರೋಕ್ಕಾಗಲ್ಲ, ಇದ್ರ ಜೊತೆ ಇದ್ರ ಸ್ಪೀಡ್ ಮಾಡೋಕ್ಕಾಗಲ್ಲ. ಒಂಥರ ರಾಕೆಟ್ ಅಂತ ಹೇಳ್ಬೋದು, ಬಿಟ್ಟರೆ ಹೋಗುತ್ತಲ್ಲ ಅದು.
ಹ್ಞೂ
ಇದ್ರ ಹೆಸರೇ ಅದು ಮಹಾರಾಷ್ಟ್ರ ರಾಕೆಟ್ ಅಂತ, ಲೂನಾವಾಲಾ ರಾಕೆಟ್ JALWA ಅಂತಲೇ ಅಲ್ಲಿ ಹೆಸರು.
ಹ್ಞೂ
ಅವರು ಕೊಡೋಕ್ಕೆ ರೆಡಿ ಇರಲಿಲ್ಲ, ಏನೋ ಬೇಕೇ ಬೇಕು ಅಂತ ತುಂಬ ಜನ ನಮ್ಮ ಸೈಡವರೇ ಹೋಗಿ ಕೇಳಿದ್ದಾರೆ.
ಹ್ಞೂ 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 ಹ್ಞೂ
ಆಮೇಲೆ ನಾವು ಸಾಕೋದಕ್ಕೆ ಸರ್ ಸಾಕಬೇಕು ಹಂಗೆ ಹಿಂಗೆ ಅಂದಾಗ ಕೊಟ್ಟರು. ಹಂಗಾಗಿ ಇದು ತಗೊಬಂದು ಸಾಕಿದ್ವಿ. ತುಂಬ ಅಂದರೆ ತುಂಬ ಒಳ್ಳೆ ನೇಮ್ ಮಾಡಿಕೊಡ್ತು ನಮಗೆ. ನೇಮ್ ಅಂದರೆ ಎಲ್ಲೋದ್ರೂ ಒಳ್ಳೆ ಇದ್ರೆ ಇದ್ರ ನಮ್ಮ ಇದಕ್ಕೆ ಒಳ್ಳೆ ನೇಮ್ ಇತ್ತು. ಈ ಕ್ರಿಕೆಟಲ್ಲಾಗಲಿ ಇದ್ರಲ್ಲಾಗಲಿ ರೇಸಲ್ಲಿ ಏನೂ ಮಾಡೋಕ್ಕಾಗ್ತಾ ಇಲ್ವಲ್ಲ. ಇಲ್ಲೇ ನಮ್ಮ ಪಕ್ಕದಲ್ಲಿ ಹೆಗ್ಡಳ್ಳಿ ಅಂತ ಇದೆ, ಅಲ್ಲಿ ರೇಸ್ಗೆ ಒಂದು ಮೂರು ಎತ್ತು ಹಾಕಿದ್ವಿ.
ಹ್ಞೂ ಹ್ಞೂ
ನಮ್ಮ ಮೂರು ಜೊತೆ ಎತ್ತಾಕಿರ್ತೀವಿ, ಮೂರು ಸೋತೋಗುತ್ತೆ. ನಮ್ಮ ತಾಯಿಯವರು ನೈಟೆಲ್ಲ ಕಾಯ್ತಾ ಇರ್ತಾರೆ, ಏನೋ ಒಂದು ಗೆಲ್ಬೋದು ಏನೋ ಅಂತ ಕಾಯ್ತಾ ಇರ್ತಾರೆ, ಗೆಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಬೇರೆ ಹುಡುಗರು ಮಹಾರಾಷ್ಟ್ರದಿಂದ ಎತ್ತಂದಿರೋ ಅಂಥ ಹುಡುಗರು ಹೇಳ್ತಾರೆ, ಈ ಥರ ಇಲ್ಲೆಲ್ಲ ಈ ಎತ್ತಲ್ಲೆಲ್ಲ ಹೊಡೆಯೋಕ್ಕಾಗಲ್ಲ, ಮಹಾರಾಷ್ಟ್ರದಿಂದ ತರಬೇಕು ಹಂಗೆ ಹಿಂಗೆ.
ಹ್ಞೂ
ಅದಾಗಿ ಒಂದೇ ವಾರಕ್ಕೆ ನೈಟ್ ನೈಟೇ ಹೋಗ್ತೀವಿ ಮಹಾರಾಷ್ಟ್ರಕ್ಕೆ. ಹೋದಾಗ ಈ ಎತ್ತಿಗೆ ಅಂತ ಹೋಗಲ್ಲ, ಬೇರೆ ಒಂದು ಎತ್ತಿಗೆ ಅಂತ ಹೋಗ್ತೀವಿ. ಮೂರು ಗಂಟೆ ರಾತ್ರಿಗೆ ಕರೆಕ್ಟಾಗಿ ಮಹಾರಾಷ್ಟ್ರ ಲೋನಾವಾಲ ಅಂತಲೇ ಏನೋ ಅದು ಸಿಟಿ, ಅಲ್ಲಿ ರೀಚ್ ಆಗ್ತೀವಿ.
ಹ್ಞೂ
ಅಲ್ಲಿ ರೀಚ್ ಆದಾಗ ಅವ್ರು ಆವಾಗಲೇ ಬಂದು ತೋರಿಸ್ತಾರೆ.
ಹ್ಞೂ
ಮೂರು ಗಂಟೆ ರಾತ್ರಿಯಲ್ಲೇ ಬಿಟ್ಟು ನೋಡ್ತೀವಿ ಇದನ್ನು. ಬಟ್ ಆಚೆ ಕಟ್ಟಾಕಿರ್ತಾರೆ, ಮನೆ ಮುಂದೆ ಕಟ್ಟಿದ್ದಾಗ ಹೋಗಿ ನೋಡ್ತೀನಿ. ಅಷ್ಟು ಲೈಕ್ ಆಗಲ್ಲ, ತುಂಬ ಕಲ್ಲರು ಡಿಮ್ ಆಗಿತ್ತು ಇದು, ಲೈಕ್ ಆಗಲಿಲ್ಲ.
ಹ್ಞೂ ನಿಮಗೆ ಲೈಕ್ ಆಗಲಿಲ್ಲ ಅಲ್ಲಿ? ಹಾಂ.
ಲೈಕ್ ಆಗದೆ ಇದ್ದಾಗ ಬೇರೆ ಎತ್ತುಗಳು ತೋರಿಸಿದ್ರು, ಒಂದು ದೊಡ್ಡ ಎತ್ತು ತೋರಿಸ್ತಾರೆ.
ಹ್ಞೂ
ನಮ್ಮ ಹುಡುಗರು ಮುಂಚೆನೇ ಹೇಳ್ದಂಗೆ ಅಣ್ಣ ಅದು ಎತ್ತು ಇದ್ದರೆ ಸೈಜ್ ಇರಬೇಕು ಹಂಗೆ ಹಿಂಗೆ ಅಂತ ಮಾತಾಡಿದ್ರಲ್ಲ, ಆ ಲೆಕ್ಕದಲ್ಲಿ ನಾವು ಥಿಂಕ್ ಮಾಡ್ತಾ ಇದ್ದಾಗ ಇದನ್ನು ಸ್ವಲ್ಪ ನೋಡೋಣ, ಇನ್ನೂ ವೆಯ್ಟಿಂಗ್ ಲಿಸ್ಟಲ್ಲಿ ಇಟ್ಟಿರ್ತೀವಿ.
ಹ್ಞೂ ಹ್ಞೂ
ಅದಾದಮೇಲೆ ಮ ಒಂದು ಸಲ ಅಡ್ವಾನ್ಸ್ ಕಳಿಸ್ಬಿಟ್ಟು ನಮ್ಮ ಹುಡುಗರೇ ಹೋಗಿ ತಗೊಂಬರ್ತಾರೆ.
ಹ್ಞೂ
ತಗೊಬಂದು ಒಂದು ಫಸ್ಟ್ನೇ ಪಿಚ್ಗೆ ಪಾಯಿಂಟ್ ಗಾಡಿಗೆ ಹಾಕ್ತೀವಿ, ಅಲ್ಲ ಜೋಡಿ ಗಾಡಿಗೆ, ಬೆಂಗಳೂರಲ್ಲಿ ಫಸ್ಟ್ ಪ್ರೈಸ್ ಮಾಡಿರೋಂಥ ಎತ್ತಿಗೆ ಹಾಕ್ತೀವಿ.
ಹ್ಞೂ
ಅದಕ್ಕಿಂತ ಸ್ಪೀಡ್ ಮಾಡುತ್ತೆ, ಅವಾಗ ಗೊತ್ತಾಗುತ್ತೆ ಇದು ಚೆನ್ನಾಗಿ ಹೋಗುತ್ತೆ ಅಂತ. ಅದಾದಮೇಲೆ ಎಲ್ಲ ನಡೆದಿದ್ದೆಲ್ಲ ಬರೀ ಇತಿಹಾಸನೇ ಇದು.
ಇತಿಹಾಸ. ಹಾಂ,
ಸೋಲ್ಲಿ ಇತಿಹಾಸನೇ, ಗೆದ್ರೂ ಇತಿಹಾಸನೇ.
ಎಷ್ಟು ಕೊಡ್ತಾನ್ರಿ ಸರ್ ಇದು?
ಇದು ನಮಗೆ ಅಲ್ಲಿ ಮೂರು ಎಪ್ಪತ್ತಕ್ಕೆ ಕ್ಯಾಶು, ಮೂವತ್ತು ಸಾವಿರನೇನೋ ಖರ್ಚು ಬಂತು, ಮೂವತ್ತು ಮೂವತ್ತೈದು ನಲ್ವತ್ತೈದು ಬಂತು ಖರ್ಚು.
ಹ್ಞೂ
ನಾವು ಹೋಗಿದ್ದಲ್ದಲೇ ಸಪ್ರೇಟ್ ಗಾಡಿಗೆ ಮಾತ್ರನೇ ಅಷ್ಟು ಖರ್ಚು ಬಂತು.
ಓಕೆ ಸರ್, ಈಗ ಮುಂಚೆ ಆದರೆ ನೀವು ಬೇರೆ ಒಂದು ಕೇಳ್ತಾ ಇದ್ರಿ, ಸಿಂಗಲ್ ಒಂದು ಕೊಡಿ, ನಾವೊಂದು ಹೆಸರು ಮಾಡ್ತೀವಿ ಪಿಚ್ಚಲ್ಲಿ ಅಂತ, ಯಾರು ಕೊಡ್ತಿರ್ಲಿಲ್ಲ. ಈಗ ಹೆಸರಾಗಿದೆ, ಈಗ ಯಾವ ರೀತಿ ಇದೆ ನಿಮ್ಮದು?
ಕೇಳ್ತಾರೆ, ಕೇಳ್ದವ್ರಿಗೆ ಎಲ್ಲರಿಗೂ ಕೊಟ್ಟಿದ್ದೀವಿ ಸರ್ ನಾವು. ಆಮೇಲೆ ಯಾವ್ದನ್ನ ಹುಡಿಕೊಂಡು ಹೋಗಿ ಯಾವ ಎತ್ತಿಗೂ ಹಾಕಿಲ್ಲ, ಟಾಪ್ ಎತ್ತು ಅನ್ನೋದಕ್ಕೆ ಯಾವುದಕ್ಕೂ ಹಾಕಿಲ್ಲ. ನಮಗೆ ಇದ್ರ ಜೊತೆ ಹೋಗದೇ ಇದ್ದಾಗ ಮಾತ್ರ ಒಂದು ಎತ್ತು ಕೇಳಿದ್ವಿ, ಕಲ್ಕಿ ಅಂದ್ಬಿಟ್ಟು ಎತ್ತು. ಅದನ್ನು ಇದನ್ನು ಹಾಕಿದಾಗ ಆ ಜಾಗದಲ್ಲಿ ಹದಿನೈದು ಹದಿನಾರು ಪ ಹದಿನೇಳು ಪಾಯಿಂಟ್ಗೇನೋ ಪಾಯಿಂಟ್ ಗಾಡೀಲಿ ನಿಂತಿರುತ್ತೆ. ಆ ಟೈಮಲ್ಲಿ ಹದಿನಾಲ್ಕನೇ ಇದಾಗುತ್ತೆ, ಹದಿನಾಲ್ಕು ಪಾಯಿಂಟ್ ಇಪ್ಪತ್ತೈದಕ್ಕೇನೋ ಫಸ್ಟ್ ಪ್ರೈಸು. ಅದು ಒಂದು ಎತ್ತನ್ನು ಮಾತ್ರ ನಾವು ಬೇಡಿಕೆ ಇಟ್ಟು ಕೇಳಿದ್ದೀವಿ. ಅದು ಬಿಟ್ಟರೆ ಅವರು ಜೋಡಿ ಗಾಡಿಗೆ ಇದು ಮಾಡಲಿಲ್ಲ. ಪಾಯಿಂಟ್ ಗಾಡೀಲಿ ಅದನ್ನು ಇದನ್ನು ಹಾಕಿದಾಗ ಒಂದು ದಿವಸನೂ ಮಿಸ್ ಆಗಿಲ್ಲ. ಒಂದೇ ದಿವಸ ಪ ಜೋಡಿ ಗಾಡಿ ಆಡಿ ನಾಲ್ಕನೇ ಪ್ರೈಸು, ಅವತ್ತು ಬೆಳಗ್ಗೆನೇ ಮತ್ತೆ ಪಾಯಿಂಟ್ ಗಾಡಿಗೆ ಹಾಕ್ತೀವಿ, ಆವಾಗಲೂ ನಾಲ್ಕನೇ ಪ್ರೈಸ್ ಹೊಡಿಯುತ್ತೆ. ಒಂದೇ ದಿವಸ ಎರಡು ಪ್ರೈಸ್ ಹೊಡಿಯುತ್ತೆ, ಪಾಯಿಂಟ್ ಗಾಡಿಲೂ ಪ್ರೈಸು, ಜೋಡಿ ಗಾಡಿಲೂ ಪ್ರೈಸ್ ಮಾಡೋದು.
ಹ್ಞೂ ಹ್ಞೂ
ಅಷ್ಟು ಕೆಪಾಸಿಟಿ ಇದಕ್ಕೆ.
ಹ್ಞೂ ಹ್ಞೂ ಅಷ್ಟು ಕೆಪಾಸಿಟಿ ಇದೆ ಜಲ್ವಂಗೆ.
ಹೌದು ಹೌದು.
ಹಾಂ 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 ಈಗ ಜಲ್ವಾಯಿಂದನೇ ನಿಮ್ಗೊಂದು ಕರ್ನಾಟಕದಲ್ಲಿ ಒಂದು ಅಂದರೆ ಬೇರೆ ಕಡೆನೂ ಒಂದು ಒಳ್ಳೆ ಹೆಸರಾಗಿರೋ ಜಲ್ವಾಯಿಂದನೇ.
ಹಾಂ, ಜಲ್ವಾ. ಹೌದು ಹೌದು.
ಹಾಂ ಹಾಂ ಹಾಂ
ಇವತ್ತಿಗೂ ಹೇಳ್ತಾರೆ, ಇಲ್ಲಿಂದ ಫೋನ್ ಮಾಡಿದವರೆಲ್ಲ ಕೇಳ್ತಾರಂತೆ, ನಮಗೆ ಗೊತ್ತಿಲ್ಲ.
ಹ್ಞೂ
ಆ ಸ್ಪೀಡ್ ಎತ್ತಿದ್ರೆ ಹೇಳಿ ಹೇಳಿ ಅಂತ ಕೇಳ್ತಾರಂತೆ ಅಲ್ಲಿ ಅವ್ರು ನಮಗೆ ಕೊಡಿಸ್ದವರು ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಅದು ನಮಗೂ ಗೊತ್ತಿಲ್ಲ, ಅವ್ರು ಹೇಳ್ತಾರೋ ಏನೋ, ಬಟ್ ಕೇಳ್ತಾರಂತೆ. ಅಷ್ಟು ಸ್ಪೀಡು, ಒಂದು ರಾಕೆಟ್ ಅಂತಲೇ ಹೇಳ್ಬೋದು, ಅಷ್ಟು ಸ್ಪೀಡ್ ಇದೆ.
ಓಕೆ. ಇವಾಗ ಇದು ಇಷ್ಟು ಸ್ಪೀಡ್ ಇದೆ ಅಂದರೆ ಇದ್ರ ಜೊತೆಗೆ ಇನ್ನೊಂದು ಸ್ಪೀಡ್ ಇರೋದೇ ಬೇಕು.
ಹೌದು, ಸೆಟ್ ಆಗಿಲ್ಲ. ನಾವು ಹೆಚ್ಚು ಕಡಿಮೆ ಒಂದು ಹದಿನೈದು ಎತ್ತನೇ ಇವತ್ತು ಒಳ್ಳೊಳ್ಳೆ ಎತ್ತುಗಳೇ ಅವು, ಪಾಪ ಹೇಳಂಗಿಲ್ಲ ಅವ್ರ ಬಗಳ ಬಗ್ಗೆ, ಒಳ್ಳೊಳ್ಳೆ ಪ್ರೈಸ್ ಮಾಡಿರೋ ಅಂಥ ಎತ್ತುಗಳೇನೆ.
ಹ್ಞೂ
ಅವನ್ನೆಲ್ಲ ಹಾಕಿ ನೋಡಿದ್ದೀವಿ, ಇದಕ್ಕೆ ಸೆಟ್ ಆಗ್ತಾನೆ ಇರಲಿಲ್ಲ. ಕಲ್ಕಿ ಅಂತ ಹಾಕಿದ್ದೀವಿ, ಕದರ್ ಎತ್ತು ಹಾಕಿದ್ದೀವಿ, ಆಮೇಲೆ ಕರ್ಣ ಕರ್ಣ ಬೆಂಗಳೂರಲ್ಲಿ ಪ್ರೈಸ್ ಆಗಿದ್ದು ಕರ್ಣನ ಹಾಕಿದ್ದೀವಿ, ಹೆಬ್ಬುಲಿ ಹಾಕಿದ್ದೀವಿ, ಆಮೇಲೆ ಬೇರೆ ವಂಶಿ ಅಂತ ಎತ್ತಿದೆ ಅದನ್ನು ಹಾಕಿದ್ದೀವಿ, ಜಾಕಿ ಅಂತ ಹಾಕಿದ್ದೀವಿ, ಮಿನಿ ಐರಾವತ ಅಂತ ಎತ್ತು, ಇವತ್ತಿಗೆ ಏನೇನು ಎತ್ತುಗಳಿದ್ದಾವೆ ಎಲ್ಲನೂ ಹಾಕಿದ್ವಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಮಣಿ ಎತ್ತು ಹಾಕಿದ್ದೀವಿ, ರಾಬರ್ಟ್ ಅಂತ.
ಹ್ಞೂ
ಬಟ್ ಪ್ರೈಸ್ ಆಯ್ತಲ್ವ ಅದು, ನಾವು ನಮಗೆ ತರ್ಡ್ ಪ್ಲೇಸ್ ಆಯಿತು. ಇಲ್ಲೇ ಸಾಲಿ ಇದ್ರದ್ದು ಹೊಳೆನರಸೀಪುರ ರಾಬರ್ಟ್ ಅಂತ ಎತ್ತಿದೆ, ಅದನ್ನು ಇದ್ರ ಜೊತೆ ಹಾಕಿದ್ದೀವಿ. ಹಾಂ, ಕೊಯ್ಲಿ ಕೊಯ್ಲಿ ಅಂತ ಒಂದು ಎತ್ತು ಬೆಂಗಳೂರಲ್ಲಿ ನಾಲ್ಕನೇ ಪ್ರೈಸ್ ಆಗಿರುತ್ತೆ, ತರ್ಡ್ ಪ್ಲೇಸ್ ಅದು. ಆ ಎತ್ತನ್ನು ಹಾಕಿದ್ವಿ. ಮಹಾರಾಷ್ಟ್ರ ಡಾನ್ ಅಂತ ಇತ್ತು, ಆ ಎತ್ತನ್ನು ಹಾಕಿ ಆ ಎತ್ತನ್ನು ಹಾಕಿದ್ದೀವಿ ಇದ್ರ ಜೊತೆ.
ಹ್ಞೂ ಮಹಾರಾಷ್ಟ್ರ ಡಾನ್ ಅಂತ ಇತ್ತು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ದೊಡ್ಡಮ್ಮ ಎತ್ತು ಹಾಕಿದ್ದೀವಿ, ಮಹಾರಾಜನ ಹಾಕಿದ್ದೀವಿ.
ಹ್ಞೂ
ಮಹಾರಾಜನ ಇದನ್ನು ಹಾಕಿದಾಗ ಅವಳಿ ಜವಳಿ ಥರ ಕಾಣವು, ಕಂಡಿಡಿಯೋಕೆ ಆಗ್ತಾ ಇರಲಿಲ್ಲ ಯಾರಿಗೂ ಅವಳಿ ಜವಳಿ.
ಹಾಂ ಯಾವ್ದಂತಾನೆ ಗೊತ್ತಾಗ್ತಿರ್ಲಿಲ್ಲ, ಅಂದರೆ ಯಾವ್ದಂತಾನೆ ಗೊತ್ತಾಗ್ತಿರ್ಲಿಲ್ಲ.
ಹಾಂ, ಅಷ್ಟು ಅವಳಿ ಜವಳಿ ಥರ ಕಾಣ್ತಾ ಇದ್ದು, ನೀನಾ ನಾನಾ ಅನ್ನಂಗೆ ಹೋಗ್ತಾ ಇದ್ದು.
ಹಾಂ ಹಾಂ ಹಾಂ
ಆ ಸಖತ್ ಅಂದರೆ ಸಖತ್ ಬಿಡು. ಅವತ್ತು ಫಸ್ಟ್ ಪ್ರೈಸ್ ಆಗುತ್ತೆ ನಮ್ಮದು, ಚಿಕ್ಕ ಮಧುರೆ ಚಿಕ್ಕ ಮಧುರೆ ಅಂತ ಬೆಂಗಳೂರು ಹತ್ರ ಅಲ್ಲಿ.
ಹ್ಞೂ
ಅದೇ ಇದಾದಮೇಲೆ ಕ್ಯಾತನ್ ಬೀಡು ಅವ್ರದ್ದು ಯಾವುದು ಮಹಾರಾಜ ಎತ್ತೂರು ಕ್ಯಾತನ್ ಬೀಡು, ಅಲ್ಲೇ ಮತ್ತೆ ರೇಸ್ ಇಡಿಸ್ತಾರೆ.
ಹ್ಞೂ
ಬರೀ ಗೂಳಿ ಗೂಳಿಗೆ, ಗೂಳು ಗೂಳಿ ಇಲ್ಲ ಕಿಲ್ಲಾರಿ ಕಿಲ್ಲಾರಿ ಇಲ್ಲ ಹಳ್ಳಿಕಾರ ಹಳ್ಳಿಕಾರ ಆ ಥರ.
ಹ್ಞೂ
ಗೂಳು ಗೂಳಿ ಒಳಗಡೆನೂ ಮೂರನೇ ಪ್ರೈಸ್ ಆಗುತ್ತೆ. ಎರಡೆರಡು ಜೋಡಿ ಗೂಳಿ ಕಟ್ಬೋದು ಅಂಥ ಜಾಗದಲ್ಲೂ ಮೂರನೇ ಪ್ರೈಸ್ ಆಗುತ್ತೆ.
ಟೋಟಲ್ ಎಷ್ಟು ಪ್ರೈಸ್ ತಂದಿದೆ ಸರ್ ಈಗಿದು?
ಇದು ಸುಮಾರು ಪ್ರೈಸ್ ಮಾಡಿದೆ ಎಲ್ಲನೂ ಪಿನ್ ಟು ಪಿನ್ನು ಒಂದೊಂದು ರೇಸಿಗೆ ಹೋಗಿದ್ದು ಖರ್ಚಾಗಿರ್ಬೋದು, ಅದು ಪ್ರೈಸ್ ಮಾಡಿರೋದಾಗಿರ್ಬೋದು, ಎಷ್ಟು ರೌಂಡ್ ಗೆದ್ದೈತೆ, ಎಷ್ಟು ರೌಂಡ್ ಸೋತೈತೆ, ಎಲ್ಲ ಪ್ರತಿಯೊಂದು ಬರೆದಿಟ್ಟಿದ್ದೀವಿ. ಒಂದು ಹದಿನೈದು ಪ್ರೈಸ್ ಮೇಲೆ ಮಾಡಿಕೊಟ್ಟಿದ್ದೆ ನಾನು.
ಹ್ಞೂ ಅಂದರೆ ಈಗ ಬೆಲೆ ಕಟ್ಟಲಾಗದ ಮುತ್ತು ಅಂತಲೇ ಹೇಳ್ಬೋದು.
ಹೌದು ಹೌದು.
ಹಾಂ ಹಾಂ ಹಾಂ
ಬಂದೇನು ಜಾಸ್ತಿ ದಿವಸ ಆಗಿಲ್ಲ ಇದು ನಮ್ಮ ಹತ್ರ, ತುಂಬ ಕಮ್ಮಿ ದಿವಸನೇ ಆಗಿರೋದು.
ಹ್ಞೂ ಹ್ಞೂ
ಆಮೇಲೆ ಭಾಳ ಅಂದರೆ ಭಾಳ ಸೂಕ್ಷ್ಮ, ಒಬ್ಬ ಮನುಷ್ಯನಿಗೆ ಏನು ಟ್ಯಾಲೆಂಟ್ ಇರುತ್ತೆ ಆ ಟ್ಯಾಲೆಂಟ್ ಇದ್ರದ್ದು, ಅಷ್ಟು ಸೂಕ್ಷ್ಮವಾಗಿ ಇರುತ್ತೆ ಇದು.
ಹ್ಞೂ ಗಾಡಿ ಕಟ್ಟೋ ಟೈಮಲ್ಲಿ ಏನಾದ್ರು ಸಮಸ್ಯೆ ಮಾಡುತ್ತಾ?
ಏನು ಸಮಸ್ಯೆ ಮಾಡಲ್ಲ, ಹೊಡೆಯಂಗಿಲ್ಲ ಅಷ್ಟೇ. ಆಚೆ ಕಡೆ ಏನಾದ್ರು ಏಟು ಹೊಡೆದ್ರೆ ಒಂದು ಸ್ವಲ್ಪ ಇದು ಮಾಡುತ್ತೆ, ಏನು ಮಾಡಲಿಲ್ಲ ಅಂದರೆ ಮಗು ಥರ ಸುಮ್ಮನೆ ಬಂದು ನಿಂತ್ಕೊಳ್ಳುತ್ತೆ, ಯಾವುದೇ ಥರ ತೊಂದರೆ ಕೊಡಲ್ಲ.
ಹ್ಞೂ ಹ್ಞೂ
ಬೇರೆ ಎತ್ತು ಗಲಾಟೆ ಇದ್ರ ಜೊತೆಗೆ ಹಾಕಿರೋ ಸುಮಾರು ಒಂದು ನಾಲ್ಕೈದು ಎತ್ತು ಗಲಾಟೆ ಅಂತ ಎತ್ತನ್ನೇ ಹಾಕಿದ್ದೀವಿ, ಬಟ್ ಏನೂ ತೊಂದರೆ ಮಾಡಲ್ಲ ಇದು.
ಇವಾಗ ರೇಸಿಗೆ ಹೋಗೋಕ್ಕೂ ಮುಂಚೆನೂ ಸರ್ ಯಾವ ರೀತಿ ರೆಡಿ ಆಗ್ತವೆ ಇವೇ ಇವೇ ಒಂದು ಮೈಂಡಲ್ಲಿ ಯಾವ ರೀತಿ ಫಿಕ್ಸ್ ಆಗ್ತವೆ ಅಂತ?
ಅದೇ ಇಲ್ಲಿ ತಂದು ಕಟ್ತೀವಿ, ತಂದು ಕಟ್ಟಿ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ
ಪೂಜೆ ಮಾಡ್ಕೊಂಡು ಹೋದರೂ ಅವಕ್ಕೆ ಬೇರೆ ಥರ ಏನು ಹೊಸ ಪ್ರಿಪ್ರೇಷನ್ ಮಾಡಲ್ಲ. ಇವಾಗ ಒಂದೊಂದು ಮುಂಚೆನೇ ಒಂದು ವಾರದಿಂದ ರೆಡಿ ಮಾಡೋ ಥರ, ರೇಸ್ ಇದೆ ಅಂದಾಗ ಒಂದು ವಾರ ರೆಡಿ ಮಾಡ್ತಾರಲ್ಲ, ಆ ಥರ ಏನೂ ನಾವು ಮಾಡಲ್ಲ.
ಹೌದೌದು. ಹ್ಞೂ
ಪ್ರತಿದಿನ ಏನು ಮಾಡ್ತೀವಿ ಅದನ್ನೇ ಮಾಡೋದು ಇದಕ್ಕೆ.
ಹ್ಞೂ
ಆಮೇಲೆ ಮಾಮೂಲಿ ನಮಗೆ ಇಷ್ಟ ಆದಾಗ ಬಂದು ಮಾತಾಡಿಸ್ತೀವಿ, ಬ ಹುಡುಗರಾಗ್ಬೋದು, ಹಿಂಗೆ ಹುಡುಗರು ಜಾಸ್ತಿ ಹುಡುಗರು ಬರ್ತಾರೆ, ಮಾತಾಡೋದಾಗ್ಬೋದು, ಈ ಥರ ಎಲ್ಲ ಇದಾಗಿರೋದ್ರಿಂದ ಅದಕ್ಕೇನು ಅನಿಸಲ್ಲ ಅವಕ್ಕೆ ಅನಿಸುತ್ತೆ. ನನಗೆ ಗೊತ್ತಿದ್ದಂಗೆ ಅವಕ್ಕೇನು ಬ ನಮ್ಮ ಇಲ್ಲಿಂದ ಕರ್ಕೊ ಇದು ರೇಸ್ಗೆ ಕರ್ಕೊಯ್ತವ್ರೆ ಅಂತ. ಬೇರೆ ಹಿಂಗೆ ಸೊ ನಾವು ಒಂದೊಂದು ಸಲ ಸುಮ್ಮನೆ ಇಷ್ಟ ಆದಾಗ ಆಚೆ ಕಡೆ ತಿರ್ಗಾಡ್ಸ್ಕೊಬರೋದು ಗಾಡಿ ತುಂಬ್ಕೊಂಡು ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಲೆಕ್ಕದಲ್ಲಿ ಅವಕ್ಕೆ ಆ ಥರ ಏನು ಫೀಲ್ ಆಗಲ್ಲ ಅಂದ್ಕೊಂಡಿದ್ದೀನಿ.
ಈಗ ದೇವಸ್ಥಾನ ಅಥವಾ ಬೇರೆ ಏನಾದ್ರು ಫಂಕ್ಷನ್ಗೆಲ್ಲ ಕರ್ಕೊಂಡು ಹೋಗ್ತೀರಾ ಸರ್ ಇವ್ರನ್ನ?
ಇಲ್ಲ ಇಲ್ಲ, ಆ ಥರ ಎಲ್ಲೂ ಕರ್ಕೊಂಡು ಹೋಗಲ್ಲ.
ಹ್ಞೂ
ಫಂಕ್ಷನ್ ಗಿಂಕ್ಷನ್ಗೆಲ್ಲ ಕರ್ಕೊಂಡು ಹೋಗಲ್ಲ.
ಹ್ಞೂ
ಮಾಮೂಲಿ ನಮಗೇನಾದ್ರು ಇಷ್ಟ ಆಯಿತು ಅಲ್ಲೆಲ್ಲ ಇದ್ದಾಗ ಬನ್ನಿ ಅಂದಾಗ ಕರೆದಾಗ ಹೋಗ್ತೀವಿ. ಅಷ್ಟು ಬಿಟ್ಟರೆ ದೇವಸ್ಥಾನ ಆ ಥರದಕ್ಕೇನು ಹೋಗಲ್ಲ ಇಲ್ಲಿ.
ಓಕೆ. ಡಾಕ್ಟ್ರೆಲ್ಲ ಯಾರು ಸರ್ ಇವಕ್ಕೆಲ್ಲ ನೋಡ್ಕೊಳ್ಳೋದು ಫೇಮಸ್ಸು ನಿಮಗೆ?
ನಮ್ಮ ಇಲ್ಲೇ ಗೊತ್ತಿರೋ ಅಂಥವ್ರು ಇದ್ದಾರೆ. ನಮ್ಮ ಅರ್ಕಲೋಡಲ್ಲೇ ಸರ್ಜನ್ ಇದ್ದಾರೆ, ನಮ್ಮ ಹುಲಿಕಲ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಅವರು ಇದ್ದಾರೆ, ಒಬ್ರು ಸರ್ಜನ್ ಅಂತ ಚೇತನ್ ಅಂದ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅವರೆಲ್ಲ ಬರ್ತಾರೆ, ಬಂದಾಗೆಲ್ಲ ನೀಟಾಗಿ ನೋಡ್ಕೊಂಡು ಮಾಡಿ ಹೋಗ್ತಾರೆ. ಟ್ರೀಟ್ಮೆಂಟ್ ಮಾಡಿಸ್ತೀವಿ.
ಹ್ಞೂ ಹ್ಞೂ
ವೀಕ್ಲಿ ಒನ್ಸು ಮಿಸ್ ಇಲ್ಲ, ಕರ್ಸೇ ಕರೆಸ್ತೀವಿ. ವೀಕ್ಲಿ ಒನ್ಸು ಇರಲಿ, ಪ್ರಾಬ್ಲಮ್ ಇರಲಿ ಬಿಡಲಿ, ಬಂದು ಚೆಕಪ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಹಾಂ, ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಹ್ಞೂ ಹ್ಞೂ ಈಗ ನೀವು ಬೆಂಗಳೂರಲ್ಲಿ ಇರ್ತೀರಾ, ಈಶ ಇಲ್ಲಿಗೆ ಬರಬೇಕಂದ್ರೆ ಯಾವಾಗ ಯಾವಾಗ ಬರ್ತೀರಾ ಮತ್ತು ಎಷ್ಟು ಮಿಸ್ ಮಾಡ್ಕೊತಿರ್ತೀರಾ ಇವನ್ನೆಲ್ಲ ನೀವು?
ಹಾಂ, ಏ ತುಂಬ ಮಿಸ್ ಆಗ್ತಾ ಇರ್ತೀವಿ. ಬಟ್ ಇವೆಲ್ಲ ಪ್ರೈಸು ಹೊಡೆಯೋ ಟೈಮಲ್ಲಿ ಎಷ್ಟೋ ದಿನ ಅದೇನೋ ಒಂದು ಡ್ರೀಮ್ ಅಂತಾರೆ ನೋಡಿ, ಎಷ್ಟೋ ದಿನ ನಿದ್ದೆಗಳೇ ಬರಲ್ಲ. ಸುಮ್ಮ ಸುಮ್ಮನೆ ಸಾ ಇದು ಸಿಗಲ್ಲ, ಗೆಲುವು ಸಿಗಲ್ಲ.
ಹೌದೌದು,
ಸುಮ್ಮನೆ ಯಾರೋ ಹೇಳ್ತಾರೆ ಹೋಗ್ಬಿಟ್ಟು ನಾಳೆ ಇವತ್ತು ಕಟ್ಬಿಟ್ಟು ನಾಳೆ ಹೊಡೆಯೋದು ಅಂದರೆ ಗೆಲುವು ಸಿಗಲ್ಲ.
ನಿಜ ನಿಜ.
ನಾಳೆ ಎಲ್ಲೋ ಒಂದು ಕಡೆ ರೇಸ್ ಇದೆ ಅಂದಾಗ ಒಂದೆರಡು ದಿವಸ ನಿದ್ದೆನೇ ಬರೋಲ್ಲ. ಹೊಡಿಲೇಬೇಕು, ಏನು ಯಾವ ಥರ ಯಾವ್ಯಾವ ಜೋಡಿ ಮಾಡಬೇಕು, ಏನು ಕತೆ ಅಂತ ಗೆಲುವು ಬೇಕು ಅಂದಾಗ ಹಗಲು ರಾತ್ರಿ ನಿದ್ದೆ ಮಾಡಬಾರ್ದು ಅಂತಾರಲ್ಲ, ಆ ಥರ ಆ ಲೆಕ್ಕದಲ್ಲಿ ಇದು ಮಾಡ್ತೀವಿ.
ಹೌದು. ಹ್ಞೂ
ಆಮೇಲೆ ಹೋಗ್ತೀವಿ ರೇಸ್ಗೆ ಹೋಗ್ತೀವಿ ನಾವು. ರೇಸ್ಗೆ ಹೋದಾಗ ಎಷ್ಟೋ ಸಲ ಪ್ಲೇಸು ಅದು ಯಾವ ಪ್ಲೇಸ್ ಅಂತಲೇ ಗೊತ್ತಿಲ್ಲ, ಗುಡ್ ಪ್ಲೇಸೋ ಬ್ಯಾಡ್ ಪ್ಲೇಸೋ, ಅಲ್ಲಿ ಕಟ್ಟಾಕೊಂಡು ಅಲ್ಲೇ ಮಲಗಬೇಕು, ಕಾರಲ್ಲೇ ಮಲಗಬೇಕು.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಜೊತೆ ಹುಡುಗರು ಬಂದಿರ್ತಾರೆ, ತುಂಬ ಒಳ್ಳೆ ಹುಡುಗರುಗಳು, ಅವ್ರಿಗೆ ತೊಂದರೆ ಇರಲಿ ನೋವಿರಲಿ ಅಲ್ಲೇ ಮಲಗ್ತಾರೆ.
ಹ್ಞೂ
ಎತ್ಕ ಅನೌನ್ಸ್ ಮಾಡಿದ ಟೈಮಲ್ಲಿ ಹೋಗಿ ಕಟ್ತಾರೆ. ಮಳೆ ಇರುತ್ತೆ, ತುಂಬ ತೊಂದರೆ ಇರುತ್ತೆ ಅಲ್ಲಿ, ಮುಳ್ಳಿರ್ತವೆ, ಕಾಲು ತುಣಿಸ್ಕೊಂತಾರೆ, ಏನೇನೋ ತುಂಬ ತೊಂದರೆಗಳು.
ಹೌದು
ನಾವು ನೋಡಿರೋ ಮಟ್ಟಿಗೆ ನಾವು ಎಲ್ಲ ಥರದ್ದು ನೋಡಿದ್ದೀವಿ. ಈಗ ಈ ರೇಸ್ ಫೀಲ್ಡಿಗೆ ಬಂತು ಅಂದರೆ ಎಲ್ಲ ಒಂದು ಬೀದಿ ಅಲ್ಲೇ ಮಲಗಲೇಬೇಕಾಗತ್ತೆ.
ಹೌದೌದು.
ನಾವು ಆ ಥರ ಇದರಲ್ಲಿ ಎಲ್ಲ ಥರದ್ದನ್ನು ನೋಡಿದ್ದೀವಿ. ಅದೇನೋ ಇದು ಅನ್ಸಲ್ಲ ರೇಸ್ದು.
ಅದೇ ಅದೇ ಆ ಪ್ರೀತಿ ಇರ್ಬೇಕೀಗ.
ಹೌದು ಹೌದು ಹೌದು.
ದುಡ್ಡು ಎಷ್ಟು ಬೇಕಾದ್ರೆ ಕೊಡ್ಬೋದು, ಅವ್ರು ಬಂದು ಮಾಡಿ ನಮ್ಮದು ಅಂತ ನೋಡ್ತಾರಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಲ್ಲ.
ಇಲ್ಲ, ನಮಗೆ ಹೇಳಿದ್ನಲ್ಲ ಈಗ ಚೇತನ್ ಡಾಕ್ಟ್ರು ಅಂತ ಹೇಳ್ತೀವಲ್ಲ, ಅವರೇ ಬಂದು ಮೊನ್ನೆ ಒಂದು ಸಲ ಹೇಳ್ತಾಯಿದ್ರು, ಕೋಟಿಗಟ್ಟಲೆ ಇದ್ದ ತಕ್ಷಣ ಇದೆಲ್ಲ ಸಾಕೋದಕ್ಕೆ ಪ್ರೀತಿ ಬರೋಲ್ಲ ಸರ್, ಆ ಥರ ತುಂಬ ಜನ ಹೇಳಿದ್ದಾರೆ.
ಹಾಂ ಹ್ಞೂ ಹೌದು. ಹ್ಞೂ
ಬಟ್ ಮೊನ್ನೆ ಹೇಳಿದ್ದು ಇದು ಗ್ಯಾಪ್ ಇರೋದಕ್ಕೆ ಹೇಳ್ತಾಯಿದ್ರು.
ಹ್ಞೂ
ಎಷ್ಟೆಷ್ಟೋ ಇದ್ದ ತಕ್ಷಣ ಎತ್ತು ಸಾಕೋದು, ಪ್ರಾಣಿಗಳು ಸಾಕೋದಕ್ಕಾಗಲ್ಲ ಸರ್, ಮನೇಲಿ ಒಂದು ನಾಯಿ ಮರಿ ಸಾಕೋದೇ ಕಷ್ಟ ಆಗಿರುತ್ತೆ, ಅಂಥದ್ರಲ್ಲಿ ಇವನ್ನೆಲ್ಲ ನೋಡ್ಕೊಳ್ಳೋದು ಮಾಡೋದು ಅಂದರೆ ತುಂಬ ಹುಡುಗಾಟದ ಮಾತಲ್ಲ ಅಂತಾರೆ. ನಮಗೆ ಯಾವತ್ತೂ ಆ ಥರ ಅನಿಸಿಲ್ಲ ಕಷ್ಟ ಅಂತ. ಈ ಕೆಲಸದವರು ಯಾರೋ ಬರ್ತಾರೆ, ಮಾಡ್ತಾರೆ, ಹೋಗ್ತಾರೆ.
ಹ್ಞೂ
ಕೆಲಸದವ್ರಿಲ್ಲ ಅಂದರೆ ನಮ್ಮ ಹುಡುಗರುಗಳಿರ್ತಾರೆ, ನಮಗೆ ಬೇಕಾದಂಥ ಹುಡುಗರು ಬರ್ತಾರೆ, ನೀಟಾಗಿ ನೋಡ್ಕೊತಾರೆ.
ಬೆಳಗಾಗಿದ್ರೆ ಒಂದು ಎರಡು ದಿವಸ ಮೂರು ದಿವ್ಸಕ್ಕೆ ಒಂದು ಸಲ ಈಚೆ ಹಾಕಿಸ್ತಾರೆ, ಹಿಡ್ಕೊಂಡು ಓಡಾಡ್ತಾರೆ, ಸುಮ್ಮ ಸುಮ್ಮನೆ ಹಿಡ್ಕೊಂಡು ಓಡಾಡ್ತಾರೆ, ಅವ್ರಿಗೊಂದು ಪ್ರೀತಿ.
ಹ್ಞೂ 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 ಹ್ಞೂ
ಬಟ್ ಹೂವು ನಮ್ಮದು ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಊರು, ಅಲ್ಲಿದ್ದಿದ್ರೆ ಇನ್ನೂ ಜಾಸ್ತಿ ಇರೋದು.
ಹ್ಞೂ ಹ್ಞೂ
ನಾವೇ ಅಲ್ಲೆಲ್ಲ ಒಂದು ಸ್ವಲ್ಪ ಬೇಡ ದೃಷ್ಟಿ ಅದು ಇದು ಅನ್ನೋ ಲೆಕ್ಕದಲ್ಲಿ ತಂದು ಇಲ್ಲಿ ಇದು ಮಾಡಿದ್ದೀವಿ ಅಷ್ಟೆ.
ಹೌದೌದು. ಈಗ ಅಮ್ಮ ನಿಮಗೆ ತುಂಬ ಸಾಥ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಮ್ಮಂಗೆ ಎಷ್ಟು thanks ಹೇಳಕ್ಕೆ ಬಿಡ್ತೀರಾ ನೀವು?
ಅದನ್ನು ಹೇಳೋಕ್ಕೆ ತೀರ್ದು ಸರ್, ಅದನ್ನೆಲ್ಲ ಹೇಳೋಕ್ಕೆ ಆಗಲ್ಲ.
ಹ್ಞೂ
ಅದೇನು ಹೇಳ್ತಾರೆ ಅವ್ರ ಇದಕ್ಕೆ ಪಾದಕ್ಕೆ ಚಪ್ಪಲಿ ಮಾಡಿ ಹಾಕಿದ್ರೂ ವೇಸ್ಟು ಅವರ ಇದಕ್ಕೆ, ಅವರ ಸಪೋರ್ಟಿಂಗಿಗೆ ಅಷ್ಟೊಂದು ನಮಗೆ ಸಪೋರ್ಟಿವ್ ಆಗಿರ್ತಾರೆ. ಇವತ್ತಿಂದ ಅಂತ ಅಲ್ಲ, ಇವನು ಸಾಕಕ್ಕೆ ಮುಂಚೆನೂ ಹಂಗೆ ಇದ್ದಾರೆ, ಇವನು ಸಾಕಿದ ಮೇಲೂ ಅದೇ ಥರ ಸಪೋರ್ಟಿವ್ ಆಗಿದ್ದಾರೆ.
ಹ್ಞೂ ಯಾಕಂದರೆ ಬೇಡ ಇದೆಲ್ಲ ಮೇಂಟೈನ್ ಮಾಡೋದು ಕಷ್ಟ ಅಂತ.
ಅವ್ರಿಗೆ ಅವ್ರದ್ದು ಒಂದು ಆಶೀರ್ವಾದ ಇದ್ಬಿಟ್ರೆ ಬೇರೆ ಇನ್ನೇನು ಬೇಡ.
ಹೌದೌದು.
ತಂದೆ ತಾಯಿ ಆಶೀರ್ವಾದ ಒಂದು ಇದ್ಬಿಟ್ರೆ ಬೇರೆ ಇನ್ನೇನು ಬೇಡ.
ಹ್ಞೂ
ಅಷ್ಟೊಂದು ಒಳ್ಳೆತನದಲ್ಲಿ ನಮ್ಮ ಜೊತೆ ಇದಾಗಿದ್ದಾರೆ.
ನಿಮ್ಗೇನು ಯಾವತ್ತು ಹೇಳಿಲ್ಲ ಬೇಡ ಇದೆಲ್ಲ ಸುಮ್ಮನೆ ಯಾಕೆ ಅಂತ?
ಇಲ್ಲ ಇಲ್ಲ ಇಲ್ಲ, ಯಾವತ್ತೂ ಹಂಗೆ ಥರ ಹೇಳಿಲ್ಲ.
ಹಾಂ.
ನಮ್ಮ ಹತ್ರ ಏನೂ ಹೇಳಕ್ಕೆ ಬರಲ್ಲ ಅವ್ರು ಆ ಥರ.
ಹ್ಞೂ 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 ಹ್ಞೂ
ನಮ್ಮ ಅವ್ರು ನಮ್ಮ ಇಷ್ಟ, ನಮ್ಮ ಪ್ರೀತಿ, ಅವನಿಗೇನೋ ಇಷ್ಟಪಟ್ಟು ಮಾಡ್ತಾ ಇದ್ದಾನೆ ಮಾಡಲಿ. ಹೇಳಿದ್ನಲ್ಲ, ಅವರೇ ಬಂದು ನೈಟೆಲ್ಲ ಕೂತ್ಕೊಂಡು ನೋಡ್ತಾರೆ.
ಹ್ಞೂ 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 ಹ್ಞೂ
ನೋಡಿದಾಗ ಬೇಜಾರಾಗಿದ್ದಾರೆ, ಗೆದ್ದಾಗ ಖುಷಿ ಪಟ್ಟಿದ್ದಾರೆ. ಆಮೇಲೆ ನಮ್ಮ ಹುಡುಗರುಗಳು ಕರ್ಕೊಂಡು ಹೋಗಿರ್ತೀವಿ, ಇಲ್ಲಿಂದ ಚಿಕ್ಕಮಂಗ್ಳೂರ್ಗೆ ಹೋಗಿರ್ತೀವಿ, ಇಲ್ಲ ಮಂಡ್ಯ ಸೈಡ್ ಹೋಗಿರ್ತೀವಿ, ಇಲ್ಲ ಮೈಸೂರಿಗೆ ಹೋಗಿರ್ತೀವಿ ರೇಸ್ಗೆ, ಇಲ್ಲ ಅಜ್ಜಂಪುರ ಸೈಡ್ ಹೋಗಿರ್ತೀವಿ.
ಹ್ಞೂ
ಅಲ್ಲಿ ಹೋದಾಗ ಮೂರು ಗಂಟೆ ರೈ ನೈಟಲ್ಲಿ ಫೋನ್ ಮಾಡ್ತಾರೆ ನಮ್ಮ ಹುಡುಗರಿಗೆ, ಏನಾಯ್ತಪ್ಪ ಸೋತ್ವಾ ಅಂತ ಅಂದಾಗ ಭಾಳ ಬೇಜಾರಾಯ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಓ ಇಲ್ಲೂ ಸೋತ್ಬಿಟ್ರಾ ಅಂತ.
ಹ್ಞೂ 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 ಹಾಂ ಹಾಂ
ಗೆದ್ದರು ಅಂದಾಗ ತುಂಬ ಖುಷಿ ಆಗ್ತಾರೆ. ಹೌದು, ನಮ್ಮ ಹುಡುಗ ಇವನು ಜಾಸ್ತಿ ನಮ್ಮ ಜೊತೆ ಬರೋದು ಡ್ರೈವರು, ನಮ್ಮ ಎತ್ತನ್ನೆಲ್ಲ ಅವರೇ ಮ್ಯಾನೇಜ್ ಮಾಡೋದು.
ಹಾಂ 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 ಅದು ಗಾಡಿ ಅಲ್ಲಿದೆಯಲ್ಲ ಅವರೇನಾ?
ಹಂಗಾಗಿ ಅವ್ರದ್ದು ಗಾಡಿ ಅವರೇ ಎತ್ತನ್ನ ಇಳಿಸೋದು ಮಾಡೋದು.
ಹಾಂ ಹಾಂ, ಹೂವಿನ ಅಂಗಡಿ ಅಲ್ಲಿ ನಮ್ಮ.
ಒಂದೊಂದು ಟೈಮಲ್ಲಿ ಏನು ಮಾಡ್ತೀವಿ, ಮೂರು ಮೂರು ಜೊತೆ ಹಾಕೊಂಡು ಹೋಗ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಇಷ್ಟ ಆದ ಪ್ಲೇಸ್ಗೆ, ನಮಗೆ ಬೇಕು ಖುಷಿ ಆದಂಥ ಪ್ಲೇಸ್ಗೆ ಎರಡೆರಡು ಮೂರು ಮೂರು ಜೊತೆ ಹಾಕಿ ಹೋಗ್ತೀವಿ.
ಹ್ಞೂ ಹ್ಞೂ
ಏನೋ ಒಂದು ಜೊತೆ ಫೇಲ್ ಆದವು ಅಂದರೆ ಹಾಕ್ಬಿಟ್ಟು ಕಳಿಸ್ತೀವಿ. ಇಬ್ಬರೇ ಬಂದಿರ್ತಾರೆ, ನೀಟಾಗಿ ಇಳಿಸಿ ಒಂದು ಜೊತೆ ಎತ್ತು ಇಳಿಸ್ಬೇಕಂದ್ರೆ ನಾಲ್ಕೈದು ಜನ ಬೇಕು.
ಹ್ಞೂ ಹ್ಞೂ
ಬಟ್ ಇಬ್ಬರು ಇಳಿಸಿ ಎಲ್ಲ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾಗೇಶ್ ಅಂತ ಇಲ್ಲೇ ನಮ್ಮ ಪಕ್ಕದ ಊರು, ಮುದುಗ್ನೂರು ಅಂತ.
ಹ್ಞೂ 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 ಅದೇ ಅದೇ.
ಒಳ್ಳೆ ಹುಡುಗ, ತುಂಬ ಒಳ್ಳೆ ಹುಡುಗ.
ಹ್ಞೂ ಅದೇ ಗಾಡಿ ಮೇಲೆ ಚಿತ್ರ ಹಾಕ್ಸಿದ್ದಾರೆ ಅಂತ ಹೇಳ್ತಾ ಇದ್ರಿ.
ಹಾಂ, ಅವ್ರಿಗೆ ಆ ಪ್ರೀತಿಗೆ ಅದೇನೋ ಗೊತ್ತಿಲ್ಲ, ಗಾಡಿ ಅವ್ರದ್ದು ಆದರೂ ಅದ್ರ ಮೇಲೆ ಮುಂದೊಂದು ಜಲವೊಂದು ಫೋಟೋ ಹಾಕೊಂಡಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
JALWA ಅಂದರೆ ತುಂಬ ಜನಕ್ಕೆ ಇಷ್ಟ ಒಟ್ಟಿನಲ್ಲಿ.
ಅದೇ ಅದೇ ಅದೇ.
ಎಲ್ಲರೂ ಕೇಳ್ತಾರೆ ನಮ್ಮ ಎತ್ತಿಗೆ ನಮ್ಮ ಎತ್ತಿಗೆ ಅಂತ. ಯಾರ್ದಾರ ಎತ್ತು ಬಿಟ್ಟಿದ್ರೆ ಬೇಜಾರಾಗಬೇಡಿ, ಯಾರು ಯಾವ್ದಾರ ಎತ್ತು ನಮ್ಮ ಎತ್ತಿನ ಜೊತೆ ಹಾಕಿರೋದ್ರದ್ದು ಹೆಸ್ರು ಹೇಳಿಲ್ಲ ಅಂದರೆ ಏನೋ ಬೇಜಾರಾಗಬೇಡಿ.
ಹ್ಞೂ
ಯಾಕಂದ್ರೆ ವೀಡಿಯೋ ನೋಡೋರ್ಗೆ ಹೇಳ್ತಾ ಇದ್ದೀನಿ, ಹುಡುಗರುಗಳು ಇವತ್ತಿನ ಹುಡುಗರು ನಮ್ಮ ಎತ್ತಿನ ಹೆಸ್ರು ಹೇಳಲಿಲ್ಲ, ನಮ್ಮ ಎತ್ತಿನ ಜೊತೆ ಹಾಕಿದ್ರು ಅನ್ಕೊಂತಾರೆ.
ನಿಜ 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 ನಿಜ. ಯಾಕಂದರೆ ಗೊತ್ತಾಗಲ್ಲ ಆ ಟೈಮಲ್ಲಿ ಮಾತಾಡೋದು.
ಇವಾಗ ಕ್ಷಣಕ್ಕೆ ಅದು ಬಂದಿಲ್ಲ, ಹಂಗಾಗಿ ಯಾರು ಬೇಜಾರು ಮಾಡ್ಕೊಂಬೇಡಿ.
ಹ್ಞೂ ಓಕೆ ಸರ್, ಈಗ ಕಸಿ ಎತ್ತುಗಳೆಲ್ಲ ಆಯಿತು.
ಸರಿ. ಹ್ಞೂ ಹಾಂ, ಅಮೃತ್ ಮಾಲ್ದೊಂದು ಗೂಳಿ ಸಾಕಿದ್ದೀವಿ.
ಈಗ ಗೂಳಿ ಏನಾರು ಸಾಕಿದ್ದೀರಾ ಸರ್ ನೀವು? ಹ್ಞೂ
ಇದು ಅವಾಗಲೇ ಹೇಳಿದ್ವಲ್ಲ ಮುನ್ನಾ ಅಂದ್ಬಿಟ್ಟು.
ಹಾಂ ಹಾಂ ಮುನ್ನ.
ಹಾಂ, ಇದು ಅಂದರೆ ಭಾಳ ಪ್ರೀತಿ.
ಹ್ಞೂ
ಇದ್ರ ಜೊತೆನೂ ನಮ್ಮ ಗೂಳಿ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಈ ಮುನ್ನನ ಜೊತೆ ನಮ್ಮದು ಇನ್ನೊಂದು ಗೂಳಿ ಇದೆ, ತೋರಿಸ್ತೀನಿ. ತುಂಬ ಅಗ್ರೆಸಿವ್ ಅದು, ಹಿಡ್ಕೊಳಕ್ಕಾಗಲ್ಲ.
ಹ್ಞೂ ಅಂದರೆ ಗೂಳಿ ಅಲ್ವಾ, ಅದಕ್ಕೆ ಬೀಜದಲ್ಲಿ ಇರುತ್ತಲ್ಲ ಗಲಾಟೆ ಜಾಸ್ತಿ.
ಬರಪ್ಪ ಹಿಡ್ಕ, ಈ ಕಡೆ ಹಿಡ್ಕೊಳ. ಹಾಂ ಹಾಂ, ತುಂಬ ಅಗ್ರೆಸಿವ್ ಇದೆ. ಹೌದು ಹೌದು, ತುಂಬ ಅಗ್ರೆಸಿವ್.
ಹಾಂ ಹಾಂ ಹಾಂ
ಇದಕ್ಕಿಂತ ಇನ್ನೊಂದಿತ್ತು, ಅದನ್ನು ಕಾರಣಾಂತರದಿಂದ ಕೊಟ್ವಿ, ಸ್ವಲ್ಪ ಕಾಲ್ಗೇಟಾಗಿತ್ತು ಅಂತ.
ಹಾಂ ಹ್ಞೂ ಹ್ಞೂ
ಇದು ಆಕಸ್ಮಿಕವಾಗಿ ತಂದಿದ್ದು.
ಹ್ಞೂ
ಆಕಸ್ಮಿಕ ಅಂದರೆ ಅದನ್ನು ಆಗ ಜಲ್ವನ್ ಥರ ಕೊಟ್ಟ ಟೈಮಲ್ಲಿ, ಬರೋ ಟೈಮಲ್ಲಿ ಯಾವುದು ಎತ್ತಿಲ್ವಲ್ಲ ಅನ್ನೋ ಟೈಮಲ್ಲಿ ಇನ್ನೊಂದು ಹರಿ ಅಂತ ಒಂದು ಗೂಳಿ ತಂದಿದ್ದು.
ಹ್ಞೂ ಹ್ಞೂ ಹ್ಞೂ
ತುಂಬ ದೊಡ್ಡ ಗೂಳಿ ಅದು, ಬ್ಲ್ಯಾಕ್ ಕಲರು.
ಹ್ಞೂ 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 ಹಾಂ ಸರ್.
ಐ
ಬಿಡಿ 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 ಅಣ್ಣ, ಬಿಡಿ ಬಿಡಿ ಬಿಡಿ, ಪರವಾಗಿಲ್ಲ ಬಿಡಿ.
ಬಾ ಸುಮ್ಮನೆ ನಿಂತ್ಕೊ.
ಹಾಂ ಹಾಂ.
ಅದು ತುಂಬ ದೊಡ್ಡ ಗೂಳಿ.
ಹ್ಞೂ
ಬಟ್ ಇಲ್ಲಿ ಟ್ರಯಲ್ ಕಟ್ಟೋ ಟೈಮಲ್ಲಿ ಒಂದು ಸ್ವಲ್ಪ ಕಾಲ್ಗೇಟಾಯಿತು.
ಹ್ಞೂ
ಅವತ್ತಿಂದ ಅದು ಅಷ್ಟೇನು ಸ್ಪೀಡ್ ಮಾಡಲಿಲ್ಲ ಅಂತ ಕೊಟ್ಬಿಟ್ವಿ.
ಹ್ಞೂ
ಆ ಗೂಳಿ ತರಕ್ಕೆ ಹೋದಾಗ ಅಲ್ಲಿ ಮಾತಾಡೋಕೆ ಬಂದವರು ಬೆಳಗಾಂ ಹುಡುಗರು, ಮರಾಠಿಲೇ ಮಾತಾಡ್ಕೊತ ಇದ್ರು ಅವರು. ನಮಗೂ ಅಷ್ಟು ಅರ್ಥ ಆಗಿಲ್ಲ.
ಹಾಂ ಹಾಂ ಹಾಂ.
ನಮ್ಮನೇಲಿ ಒಂದು ಗೂಳಿ ಇದೆ ಕೊಟ್ಬಿಡ್ತೀವಿ, ಅವ್ರಿಗೆ ಹುಲ್ಲಿಲ್ಲ ಮೇವಿಲ್ಲ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಹಂಗಾಗಿ ಇದನ್ನು ಹಿಡ್ಕೊಂಬಂದ್ವಿ. ಬಟ್ ಒಳ್ಳೆ ಸ್ಪೀಡ್ ಮಾಡ್ತು, ನಮಗೊಂದು ಎರಡು ಮೂರು ಫ್ರೈಸ್ ಮಾಡಿಕೊಟ್ಟಿದೆ. ಇವತ್ತಿಗೂ ಸಖತ್ ಸ್ಪೀಡ್ ಮಾಡುತ್ತೆ. ಬಟ್ ಆ ಎತ್ತಿನ ಇದರಲ್ಲಿ ಇದನ್ನು ಎಲ್ಲೂ ನಾವು ಹಾಕ್ತಾಯಿಲ್ಲ.
ಹ್ಞೂ
ಈಗ ಒಂದೇ ಎತ್ತಿದ್ರೆ ಅದನ್ನೇ ತಗೊಂಡೋಗಿ ಫ್ರೈಸ್ ಮಾಡೋಕೆ ಹಾಕ್ಬೋದು. ನಮ್ಮ ಹತ್ರ ಇಷ್ಟು ಎತ್ತುಗಳಿರೋದ್ರಿಂದ ಎಲ್ಲನೂ ಮೂರು ಮೂರು ನಾಲ್ಕು ನಾಲ್ಕು ಜೊತೆ ತಗೊಂಡು ಹೋಗೋಲ್ಲ. ಹಂಗಾಗಿ ಇದನ್ನು ಹಾಕ್ತಾಯಿಲ್ಲ ಅಷ್ಟು.
ಹ್ಞೂ
ಎಲ್ಲಿ ಸೆಲೆಕ್ಟಿಂಗ್ ಪ್ಲೇಸಿಗೆ ಮಾತ್ರ ಹಾಕ್ತೀವಿ.
ಹ್ಞೂ ಹ್ಞೂ
ಇದಕ್ಕೆ ಸೆಟ್ಟಾಗ ಅಂಥವಿದ್ದಾಗ ಮಾತ್ರ. ಇನ್ನೂ ಆರಲ್ಲಲ್ಲಿದೆ. ಆರಲ್ಲಿಗೆ ನೋಡಿ ಯಾವ ಮಟ್ಟಕ್ಕಿದೆ ಗೂಳಿ ಅಂತ.
ಹ್ಞೂ ಹ್ಞೂ ಹ್ಞೂ. ಹೌದು ಸರ್, ಹೌದು ಹೌದು.
ಯಾವ ಗೂಳಿನೂ ಇರಲ್ಲ, ಅಷ್ಟು ದೊಡ್ಡದಾಗಿದೆ ಆರಲ್ಲಿಗೆ. ಬಟ್ ಇದಕ್ಕೆ ನಾವೇನು ಪೋಷಣೆ ಮಾಡ್ತಾ ಇಲ್ಲ.
ನಿಜ ನಿಜ. ಹ್ಞೂ
ಮಾಮೂಲಿ ಹುಲ್ಲು ಹಾಕ್ತಾಯಿದ್ದೀವಿ, ಫುಡ್ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇವತ್ತಿನ ರೇಸಿನವಕ್ಕೆ ಏನು ಬೇಕೋ ಆ ಫುಡ್ನ ಕೊಡ್ತಾ ಇಲ್ಲ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಫುಡ್ ಕೊಟ್ಟಿದ್ರೆ ಇನ್ನೂ ತುಂಬ ದೊಡ್ಡದಾಗಿ ಬೆಳೀತಾ ಇತ್ತು.
ನಿಜ ನಿಜ.
ನಾವೇನು ಕೊಡ್ತಾ ಇಲ್ಲ ಇದಕ್ಕೆ, ಯಾವುದೇ ಥರ ಪೋಷಣೆ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ.
ಮಾಮೂಲಿ ನೀರು ಕುಡಿಸ್ತಾ ಇದೀವಿ, ಹುಲ್ಲು ಹಾಕ್ತಾಯಿದೀವಿ, ಮಾಮೂಲಿ ಏನು ಫುಡ್ ಕೊಡ್ತೀವಿ ಅದು ಕೊಡ್ತಾಯಿದೀವಿ ಬಿಟ್ರೆ ಈಗ ಮಾಮೂಲಿ ಎತ್ತುಗಳಿಗೆ ಪೋಷಣೆ ಮಾಡ್ತೀವಲ್ಲ ಆ ಲೆಕ್ಕದಲ್ಲಿ ಇದಕ್ಕೆ ಮಾಡ್ತಾ ಇಲ್ಲ.
ಹೌದೌದು.
ಹೌದು, ಮಾಣಿಕ್ಯ ಅಂತ ಹೆಸರಿಟ್ಟಿದ್ದೀವಿ ಇದಕ್ಕೆ.
ಹ್ಞೂ.
ಬಟ್ ಪ್ರೈಸ್ ಮಾಡಿಕೊಟ್ಟಿದೆ. ಹೋದ ಕಡೆ ಎಲ್ಲ ಓಡೆ ಇದೂ ಅಷ್ಟೇ, ಹೋದ ಕಡೆ ಎಲ್ಲ ಆಪೋಸಿಟ್ ಕಟ್ಟುವಾಗ ಒಂದು ಸ್ವಲ್ಪ ಏ ದೊಡ್ಡ ಗುಳಿ ದೊಡ್ಡ ಗುಳಿ ಅನ್ನೋ ಮಟ್ಟಕ್ಕೆ ಇದು ಮಾಡ್ತಾರೆ. ಆರಲ್ಲ ಅಲ್ಲ, ಆರಲ್ಲಿ ಒಳಗಡೆ ಇವತ್ತಿನ ರೇಸ್ ಗೊತ್ತಿದೆ ನಿಮಗೆ, ಹಾಲಲ್ಲಿನ ಕರದ್ದು ರೇಸ್ ಮಾಡ್ತಾರೆ.
ನಿಜ ನಿಜ. ಹೌದು ಸರ್.
ಅದು ಬಿಟ್ಟರೆ ಆರಲ್ಲಿಂದ ಎರಡಲ್ಲು ಹಾಲಲ್ಲಿ ಒಳಗಡೆ ಒಂದು ರೇಸ್ ಮಾಡ್ತಾರೆ, ದೊಡ್ಡ ಎತ್ತಿಗೆ ಒಂದು ರೇಸ್ ಮಾಡ್ತಾರೆ. ಆ ಥರದ್ರಲ್ಲಿ ಆರಲ್ಲಿ ಒಳಗಡೆ ಹೋಯ್ತು ಅಂದರೆ ಇದ್ಯಾವುದು ತೋರಿಸಿ ಫಸ್ಟ್ ಅಲ್ಲಿ ತೋರಿಸಿ ಅಂತಾರೆ. ಇನ್ನೂ ಆರಲ್ಲಲ್ಲೇ ಇದೆ, ನೋಡ್ದಾರೆಲ್ಲ ಅಲ್ಲಿ ತೋರಿಸಿ ಅಂತಾರೆ.
ಹ್ಞೂ ಹ್ಞೂ. ನಿಜ ನಿಜ.
ತೋರ್ಸಪ್ಪ ಹಲ್ಲು ತೋರ್ಸುತ್ತೇನೋ.
ಅರ್ಜುನ ಅಭಿಮನ್ಯು ಇದ್ದಂಗೆ ಇದೆ
ಹೌದು ಹೌದು. ಐ
ನೋಡೋಕ್ಕೆ. ಇಲ್ಲ ಪರವಾಗಿಲ್ಲ ಬಿಡಿ ಸರ್.
ಅದು ಮುಗ್ದರ ಇದು ಮಾಡ್ತಾರೆ ಅಂತ ಇದು
ಹಾಂ ಹಾಂ,
ಹ್ಞೂ
ಮಾಡ್ತಾರೆ.
ಮೂಗ್ದಾರ ಮುಡ್ತಾರೆ ಅಂತ ಇದು ಮಾಡ್ತಿದ್ದೆ. ಇದೆಲ್ಲೆಲ್ಲಿ ಪ್ರೈಸ್ ಆಗಿದೆ ಸರ್?
ಇದು ಮೂ ಎರಡು ಎಷ್ಟು ಮೂರು ಕಡೆನಾ ಪ್ರೈಸ್ ಆಗಿದೆ.
ಒಂದು ಮುದಿಕೆರೆಯಲ್ಲಿ ಆಗೈತೆ,
ಯಾವ್ಯಾವರಪ್ಪ?
ಹ್ಞೂ
ಇನ್ನೊಂದು ಕರ್ತಿಕೆರೆ, ಇನ್ನೊಂದು ಬಂದು ಚಿಕ್ಕಮಗಳೂರು ಸೈಡೆ ಇನ್ನೊಂದು ಸರ್.
ಹ್ಞೂ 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 ಹ್ಞೂ. ಇದಕ್ಕೆ ಯಾವುದು ಫೇವ್ರೆಟ್ ಗೂಳಿ ಜೊತೆಗೆ?
ಇದಕ್ಕೆ ನಮ್ಮ ಹುಡುಗರವೇ ಇಲ್ಲೇ ಗೊತ್ತಿರೋ ಅಂತ ವರ್ಮ ಅಂತ ಕಾರ್ಗಲ್ದು, ಕಾರ್ಗಲ್ಲು ಪ್ರದಿ ಅಂತ ಇದ್ದಾನೆ, ಪ್ರದಿ ಅಲ್ಲನಪ್ಪ ಅವನ ಹೆಸರು, ಪ್ರದಿ ಅಂತ.
ಹಾಂ ಹ್ಞೂ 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 ಹ್ಞೂ
ಅವರು ಎತ್ತು ಹಾಕಿದಾಗ ಪ್ರೈಸ್ ಆಗಿದೆ.
ಹ್ಞೂ
ಅದು ಬಿಟ್ಟರೆ ಕಾರ್ಗಲ್ ಅಂತಲೇ ಒಂದು ಎತ್ತಿದೆ ಇಲ್ಲೇ ನಮ್ಮ ಹುಡುಗ ಅವನು ಕಬಳಿಗೆರೆ ಚಂದು ಅಂತ, ಮುಂಚೆ ಅವರದ್ದು ಇವನ ಹತ್ರ ಇತ್ತು ಎತ್ತದು,
ಕಬಳಿಗೆರೆ ಚಂದ,
ಹ್ಞೂ
ಕಾರ್ಗಲ್ ಅಶೋಕ.
ಅಶೋಕ್ ಅಂತ.
ಹ್ಞೂ
ಅವನು ಒಳ್ಳೊಳ್ಳೆ ಎತ್ತು ಕಟ್ತಾನೆ ಅಶೋಕ್ ಅಂದ್ಬಿಟ್ಟು, ಒಳ್ಳೆ ಹುಡುಗ.
ಹ್ಞೂ ಹ್ಞೂ ಹ್ಞೂ
ಅವನ ಹತ್ರ ಅವನ ಎತ್ತಿನ ಜೊತೆ ಹಾಕಿದ್ದು.
ಹ್ಞೂ
ನಮ್ಮ ಸುತ್ತಲ್ಲಿ ಒಳ್ಳೆ ಎತ್ತು ಕಟ್ತಾನೆ.
ಹ್ಞೂ
ಅವನ ಎತ್ತು ಅವನ ಎತ್ತಿನ ಜೊತೆ ನಮ್ಮ ಜಲ್ವನ ಜೊತೆ ಅವನ ಎತ್ತನ್ನ ಹಾಕಿದ್ದೀವಿ, ಭೂಪತಿ ಅಂತ ಅವನ ಎತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವತ್ತಲ್ಲೇ ಆವಾಗಲೇ ಹೇಳಿದ್ದು, ಯಾರು ಮರ್ತಿದ್ರೆ ಬೇಜಾರು ಮಾಡ್ಕೋಬೇಡಿ ಅಂತ.
ಹ್ಞೂ. ಹೌದೌದು.
ಇನ್ನೊಂದು ಬ್ರ್ಯಾಂಡ್ ಕದಂಬ ಅಂತ ನಮ್ಮ ಕಾರಕೂರು ಚಂದುದು, ಆ ಎತ್ತನ್ನು ಹಾಕಿ ಪ್ರೈಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಜನ ಬೇಕು ಸರ್ ಅದು ಇಟ್ಕೊಳ್ಳೋಕ್ಕೆ ಪಿಚ್ಚಿಗೆ ಹೋದರೆ?
ಇದು ಅಲ್ಲಿ ಎರಡು ಮೂರು ಜನ ಕಟ್ಬೋದು.
ಹಾಂ.
ನಮ್ಮ ಹುಡುಗ ಒಬ್ಬ ಇದ್ದಾನೆ, ಅದಕ್ಕೆ ಹೊಸ ಒಳ್ಳೆ ಇದನ್ನ ಮಾಡ್ಕೊಂಡಿದ್ದಾನೆ ಟೆಕ್ನಿಕ್ಕು.
ಹ್ಞೂ ಹ್ಞೂ.
ಏ ಸರ್ರೆ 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 ಅಂತ ಒಂದು ಡೈಲಾಗು, ಆ ಡೈಲಾಗ್ ಕೇಳ್ಬಿಟ್ರೆ ಸುಮ್ಮನೆ ಬಂದು ಕುತ್ತಿಗೆ ಕೊಡುತ್ತೆ.
ಹಾಂ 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 ಹಾಂ.
ದರ್ಶನ್ ಅಂತ ಇಲ್ಲೇ ಇದ್ದಾನೆ ನೋಡಿ ನಮ್ಮ ಹುಡುಗ.
ಹ್ಞೂ ಹ್ಞೂ
ಇವನು ಇದು ಇವನು ಇವನ ಜೊತೆಗೆ ಇನ್ನಿಬ್ಬರಿದ್ರೆ ಸಾಕು, ಸರ್ರೆ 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 ಅನ್ಕೊಂಡು ಹೋಗ್ತಾನೆ, ಆರಾಮಾಗಿ ಕಟ್ಟಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅಲ್ಲೇನು ತೊಂದರೆ ಕೊಡಲ್ಲ, ರೇಸ್ ಪಿಚ್ಚಲ್ಲಿ ಏನೂ ತೊಂದರೆ ಕೊಡಲ್ಲ.
ಸಿಂಗಲ್ ಆಗಿ ಇಟ್ಕೊಬಾರದು.
ಇಲ್ಲೇ ಇದು ಈ ಥರ. ಆಮೇಲೆ ಇಲ್ಲಿ ನಮ್ಮ ಹುಡುಗರೆಲ್ಲ ಹಿಡ್ಕೊಂಡು ಒಬ್ಬೊಬ್ಬರೇ ಓಡಾಡ್ತಾರೆ, ಹಿಂದೆ ಹಿಡ್ಕೊಂಡು ಓಡಾಡ್ತಾರೆ, ಏನೂ ಮಾಡಲ್ಲ.
ಹ್ಞೂ
ಹಿಡ್ಕೊಂಡು ಹೋಗೋದು ತೋರ್ಸಪ್ಪ, ಹಿಡ್ಕೊಂಡು ಹೋದ್ರೂ ಏನೂ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ನೋಡೋಕೆ ಅಷ್ಟು ಅಗ್ರೆಸಿವ್ ಆಗಿ ಹಂಗೆ ಕಾಣ್ತೈತೆ, ಬಟ್ ನೋಡಿ ಅಲ್ಲಿ ಹಂಗೆ ಹಿಡ್ಕೋದ್ರೆ ಏನೂ ಮಾಡಲ್ಲ.
ಹಾಂ. ಹ್ಞೂ
ಅವನಲ್ಲ, ನಮ್ಮ ಹುಡುಗ ಇನ್ನೊಬ್ಬ ಇದ್ದಾನೆ, ಅವನು ಹಿಡ್ಕೋದ್ರು ಯಾರು ಒಂದು ನಾಲ್ಕು ದಿವಸ ಹೋಗ್ಬಿಟ್ರೆ ಸಾಕು, ಏನಂದ್ರೆ ಏನೂ ಮಾಡಲ್ಲ.
ಹ್ಞೂ ಹ್ಞೂ.